Hi fam, welcome back to Prasanna Dhanush YouTube channel. CCL.
CCL ಅಂದರೆ celebrity cricket league ಅಂತ ಸ್ನೇಹಿತರೆ. ಸೊ celebrity cricket league ಅಂದರೆ ನಿಮ್ಗೆ ಗೊತ್ತೇ ಇದೆ. So IPL Indian Premier League ಯಾವ ಥರ ಇಂಟರ್ನ್ಯಾಷನಲ್ ಕ್ರಿಕೆಟರ್ಸ್ ಹಾಗೂ ನಮ್ಮ ನ್ಯಾಷನಲ್ ಕ್ರಿಕೆಟರ್ಸು ಸೇರಿಕೊಂಡು ಒಂದು ಟೀಮ್ ಫಾರ್ಮೇಷನ್ ಮಾಡಿ, ಫಾರ್ ಎಕ್ಸಾಂಪಲ್ ರಾಯಲ್ ಚಾಲೆಂಜರ್ಸ್ ಬ್ಯಾಂಗ್ಳೂರು, RCBಗಂತೂ ಫ್ಯಾನ್ಸ್ ಇದ್ದೇ ಇರ್ತೀರ ಗುರು ಎಲ್ಲೋದ್ರೂ. ಸೊ ಅದೇ ಥರ ಫಾರ್ಮ್ನ ಮಾಡ್ತಾ ಇದ್ದಾರೆ ಟೀಮು. ನಮ್ಮ celebrity cricket league means ನಮ್ಮ ಸ್ಯಾಂಡಲ್ವುಡ್ ಇಂಡಸ್ಟ್ರಿಯವರು ಹಾಗೂ ಬೇರೆ ಇಂಡಸ್ಟ್ರಿಯವರ ಜೊತೆ ಹೊಡೆದಾಡೋಕ್ಕೆ ಹೋಗ್ತಾ ಇದ್ದಾರೆ ಕ್ರಿಕೆಟಲ್ಲಿ.
ಲೈಕ್ ಟಾಲಿವುಡ್ಡು, ಮಾಲಿವುಡ್ಡು, ಕಾಲಿವುಡ್ಡು, ಬಾಲಿವುಡ್ಡು ಎಲ್ಲ ತಾರಾ ಬಳಗ ಸೇರಿಕೊಂಡು ಈಗ celebrity cricket league ಅಂತ ಮಾಡ್ತಾ ಇದ್ದಾರೆ. ಅದು ಆಲ್ರೆಡಿ ಈಗ 10ನೇ ಸೀಸನು. ಸೊ 9 ಸೀಸನ್ ಆಲ್ರೆಡಿ ಆಡಿಬಿಟ್ಟಿದ್ದಾರೆ.
ಸೊ ಇದು ಯಾರ್ಯಾರಿಗೂ ಗೊತ್ತಿಲ್ಲ ಅವ್ರಿಗೆ ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾ ಇರೋದು ಸಿಸಿಎಲ್ ಅಂದರೆ ಏನು ಅಂತ.
ಈಗ 10ನೇ. ಎಸ್
Celebrity cricket league ಸ್ನೇಹಿತರೆ. ಸೊ ನಮ್ಮ ತಾರಾಗಣ ಏನಿದೆ, ತಾರಾ ಬಳಗ ಅಂತಲೇ ಕರಿಬೋದು. ಎಲ್ಲ ಇಂಡಸ್ಟ್ರಿಯಲ್ಲಿ ನಮ್ಮ ಸ್ಯಾಂಡಲ್ವುಡ್ ಇಂಡಸ್ಟ್ರಿಯಲ್ಲಿ ಆ್ಯಕ್ಟರ್ಗಳು ಹಾಗೂ ಪ್ರೊಡ್ಯೂಸರ್ಗಳು ಹಾಗೂ ಟೆಕ್ನಿಷಿಯನ್ಸ್ಗಳು ಯಾರ್ಯಾರು ಇರ್ತಾರೋ ಎಲ್ಲ ಒಂದು ಟೀಮ್ನ ಫಾರ್ಮೇಷನ್ ಮಾಡಿಕೊಂಡು ಬೇರೆ ಟೀಮ್ ಮೇಲೆ ಗುದ್ದಾಡಕ್ಕೆ ಹೋಗ್ತಾ ಇದೆ ಗುರು. ಅದು ಈ ಸತಿ ಬ್ಯಾಂಗ್ಳೂರಲ್ಲಿ ನಡೀತಲ್ಲ ಮ್ಯಾಚು, ಈ ಸತಿ ದುಬೈಯಲ್ಲಿ ನಡೀತಾ ಇದೆ ಸ್ನೇಹಿತರೆ.
ಎಸ್ ಹೌದು, ಅದೇ ಒಂದು ಡಿಸಪಾಯಿಂಟ್ಮೆಂಟು ನಮಗೆ. ಯಾಕಂತಂದರೆ ಲೈಕ್ ಈಗ 10 ಡೇಸ್ ಬ್ಯಾಕು ಇನಾಗ್ರೇಷನ್ ಆಗಿದೆ ಸೀಸನ್ 10ದು celebrity cricket league.
ಎಸ್
ದುಬೈಲೆಲ್ಲ Kichcha Sudeep ಸರು ಮತ್ತು ತುಂಬ ಗಣ್ಯ ವ್ಯಕ್ತಿಗಳೆಲ್ಲ ಹೋಗಿ ಅಲ್ಲಿ ಇನಾಗ್ರೇಷನ್ ಎಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಆ್ಯಂಡ್ ನಿನ್ನೆ ಕೂಡ ಪ್ರೆಸ್ ಮೀಟ್ ಮಾಡಿದ್ದಾರೆ, ಕನ್ನಡ ಪ್ರೆಸ್ ಮೀಟರ್ಸ್ ಎಲ್ಲರನ್ನು ಕರೆದು ಪ್ರೆಸ್ ಮೀಟ್ ಮಾಡಿದ್ದಾರೆ.
ಎಸ್ ಸೊ ಸ್ನೇಹಿತರೆ, ಯಾಕಪ್ಪ ತುಂಬ ಜನ ಯೋಚನೆ ಮಾಡ್ತಿರ್ತಾರೆ, ಅಯ್ಯೋ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಮ್ಯಾಚ್ ನಡೆಯಲ್ವಾ ಅಂತ. ಸೊ ಅದಕ್ಕೊಂದು ರೀಸನ್ ಇದೆ. ಏನಪ್ಪ ಅಂತಂದರೆ WPL means women's premier league. ಯಾವ ಥರ IPL ಇತ್ತು ಅದೇ ಥರನೇ ವುಮೆನ್ಸ್ ಪ್ರೀಮಿಯರ್ ಲೀಗ್ ಕೂಡ ಇದೆ. ಸೊ ಮುಂಬೈಯಲ್ಲಿ ಸ್ವಲ್ಪ ಎಲೆಕ್ಷನ್ಸ್ ಇರೋ ರೀಸನ್ಗೋಸ್ಕರ ಇವಾಗ ಎಲ್ಲ ಮ್ಯಾಚಸ್ಸು ಬ್ಯಾಂಗ್ಳೂರ್ಗೆ ಶಿಫ್ಟ್ ಆಗಿದೆ. ಅದೊಂಥರ ನಮ್ಮ RCB ಟೀಮ್ಗೂ ಒಂಥರ ಪಾಸಿಟಿವ್ ಅಂತಲೇ ಹೇಳ್ಬೋದು. ಬಟ್ ವುಮೆನ್ಸ್ ಪ್ರೀಮಿಯರ್ ಲೀಗ್ ಬಗ್ಗೆ ಸಪ್ರೇಟಾಗಿ ಒಂದು ವಿಡಿಯೋ ಮಾಡ್ತೀವಿ. ಬಟ್ ಅವರು ಅದೇ ರೀಸನ್ಗೋಸ್ಕರ ಈ ಸತಿ ಬ್ಯಾಂಗ್ಳೂರಲ್ಲಿ ಮ್ಯಾಚ್ ನಡೀತಾ ಇಲ್ಲ. ಏನಿರುತ್ತೆ, ದುಬೈಯಲ್ಲಿ ಅರ್ಧ ಮ್ಯಾಚ್ ನಡೆಯುತ್ತೆ, ಇನ್ನು ಅರ್ಧ ಇಂಡಿಯಾದಲ್ಲಿ ನಡೆಯುತ್ತೆ, ಅದು ಕೂಡ ವೈಜಾಗಲ್ಲಿ ನಡೆಯುತ್ತೆ. ಆ್ಯಂಡ್ ಚಾಂಪಿಯನ್ಸ್ ಅಂತಲೇ ಹೇಳ್ಬೋದು. ಸೊ ಅವರು ತೆಲುಗು ವಾರಿಯರ್ಸ್ ಅವ್ರು ನಿಮ್ಗೆ ಗೊತ್ತೇ ಇದೆ. ಸೊ ಅವರ ಹೋಮ್ ಬಳಗ, ಹೌದು ಹೋಮ್ ಗ್ರೌಂಡ್ ಏನಿದೆಯೋ ಅಲ್ಲಿ ಮ್ಯಾಚ್ ಆಡೋಕ್ಕೆ ಜಾಸ್ತಿ ಇದು ಬರುತ್ತೆ. ಛತ್ತೀಸ್ಗಢಲ್ಲಿ ಒಂದು ಮ್ಯಾಚ್, ಒಂದು 4 ಮ್ಯಾಚ್ ಆಡ್ತಾರೆ, ವೈಜಾಗಲ್ಲಿ ಮ್ಯಾಚ್ ಆಡ್ತಾರೆ.
ಫಸ್ಟ್ ಮ್ಯಾಚ್ ಬಂದು 23 ಸ್ಟಾರ್ಟ್ ಆಗುತ್ತೆ ಗೈಸ್ ಇದೇ ತಿಂಗಳು. ಎಲ್ಲ ಸೆಲೆಬ್ರಿಟಿಗಳನ್ನ ನೋಡೋದಕ್ಕೆ ಆ್ಯಂಡ್ ಎಕ್ಸ್ಪೆಷಲಿ ನಮ್ಮ ಕಿಚ್ಚ ಸರ್ನ ನೋಡಲಿಕ್ಕೆ. ಬಿಗ್ ಬಾಸ್ ಆದಮೇಲೆ ಅವರೆಲ್ಲೂ ಕಾಣಿಸ್ಕೊಳ್ಳಿಲ್ಲ. ಸೊ CCL ಅಲ್ಲಿ ಕಾಣಿಸ್ಕೊಂತಾರೆ. ಸೊ ತುಂಬ ಎಕ್ಸೈಟ್ಮೆಂಟಲ್ಲಿ ಇದ್ದೀವಿ ನಾವಂತೂ. ಆ್ಯಂಡ್ ನೀವು ಕೂಡ ಎಕ್ಸೈಟ್ಮೆಂಟಲ್ಲಿ ಇದ್ದೀರಾ ಅಂತ ಅನ್ಕೊಂತೀವಿ. ಆ್ಯಂಡ್ ಯಾರ್ಯಾರೆಲ್ಲ CCL ನೋಡ್ತೀರಾ ದಯವಿಟ್ಟು ಕಮೆಂಟ್ ಸೆಕ್ಷನ್ ಮೆನ್ಷನ್ ಮಾಡಿ.
ಸೊ ತುಂಬ ಜನ ಏನಪ್ಪ ಅಂತಂದರೆ ಕ್ರಿಕೆಟ್ ನೋಡದೇ ಇರೋರು ಇರ್ತಾರೆ. ಸೊ ಅವ್ರಿಗಾಗಿ ಒಂದು ಎಲಾಬ್ರೇಷನ್ ಮಾಡೋಣ ಅಂತ. ಬಟ್ ಕ್ರಿಕೆಟ್ ನೋಡಿದವರು ಇರ್ತಾರೆ, ಬಟ್ ನಿಮ್ಮ ಸ್ಟಾರ್ಗಳನ್ನಂತೂ ನೋಡೇ ನೋಡ್ತೀರಾ.
ಎಸ್
ನಮ್ಮ ಕಿಚ್ಚ ಸುದೀಪ್ ಸರ್ಗಂತೂ ಫ್ಯಾನ್ಸ್ ಇದ್ದೇ ಇರ್ತಾರೆ. ಅವ್ರನ್ನ ನೋಡೋಕ್ಕಾಗಲಿ ಎಷ್ಟೊಂದು ತುಂಬ ಜನ ಇದ್ದಾರೆ. ಅವ್ರ ಟೀಮ್ ಕೂಡ ನಾವು ನಮ್ಮ ಈ ಸತಿ ಕರ್ನಾಟಕ ಬುಲ್ಡೋಸರ್ಸಲ್ಲಿ ಯಾರಿದ್ದಾರೆ ಅಂತಲೂ ಕೂಡ ಟೀಮಲ್ಲಿ ಅದನ್ನು ಅನೌನ್ಸ್ ಮಾಡ್ತೀವಿ.
ಎಸ್
ಬಟ್ ಅದಕ್ಕೂ ಮೊದಲು ಈ ಸತಿ ಫಸ್ಟ್ ಟೈಮ್ ಗುರು ದುಬೈಯಲ್ಲಿ ನಡೀತಾ ಇದೆ. ಎಷ್ಟು ನನಗೂ ಒಂಥರ ಖುಷಿ ಇದೆ. ಹೋಮ್ ಗ್ರೌಂಡಲ್ಲಿ ಮ್ಯಾಚ್ ಇಲ್ಲ ಅನ್ನೋದೊಂದು ಬೇಜಾರಿದ್ರು ಕೂಡ ದುಬೈ ಲೆವೆಲ್ಗೆ ಕರ್ಕೊಂಡು ಹೋಗಿದ್ದಾರೆ ಸ್ನೇಹಿತರೆ ನಮ್ಮ ಈ ಸೆಲೆಬ್ರಿಟಿ ಕ್ರಿಕೆಟ್ ಲೀಗ್ನ. ಕಿಚ್ಚ ಸರ್ಗಂತೂ ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಯಾಕಂದರೆ ನನ್ನ ಇಂಟರ್ವ್ಯೂಲ್ಲೂ ಕೂಡ ನಾನು ನೋಡ್ತಾ ಇದ್ದೆ. ಸೊ ಅವರೇ ಮೇಯ್ನ್ ಆಗಿ ನಿಂತ್ಕೊಂಡು ಹೋರಾಡಿ, ಅವ್ರಿಗೊಂಥರ ಪ್ಯಾಷನ್ ಇದೆ ಅದನ್ನು ಹೇಳ್ಬೋದು. ಸೊ ಕ್ರಿಕೆಟ್ ಅಂದರೆ ಅವ್ರಿಗೆ ಪ್ಯಾಷನು. ಸೊ ನಿಮ್ಗೆ ಗೊತ್ತೇ ಇದೆ, ರೀಸೆಂಟಾಗಿ ಕನ್ನಡ ಚಲನಚಿತ್ರ ಕಪ್ ಅಂತಲೂ ಕೂಡ ನಡೀತು. ಸೊ ಅದರಲ್ಲಿ ನಮ್ಮ ದುನಿಯಾ ವಿಜಯ್ ಸರ್ದೊಂದು ಟೀಮ್ ಇತ್ತು, ಆಮೇಲೆ ನಮ್ಮ ಡಾಲಿ ಧನಂಜಯ ಸರ್ದೊಂದು ಟೀಮ್ ಇತ್ತು, ಗಣೇಶ್ ಅವ್ರದ್ದು ಒಂದು ಟೀಮ್ ಇತ್ತು.
ಗಣೇಶ್ ಅವ್ರದ್ದಿತ್ತು.
ಸೊ ನಮ್ಮ ಶಿವಣ್ಣನಂತೂ ಕೇಳಲೇಬೇಡಿ ಗುರು, ಏನು ಗುರು ಅದು ಫಾರ್ಮ್, ಅವ್ರದ್ದು ಎನರ್ಜಿ.
60 ವರ್ಷ ಆಗಿದ್ರು ಇನ್ನೂ ಎನರ್ಜೆಟಿಕ್ ಆಗಿ ಆಡ್ತಾರೆ ಅವರು.
ನಾನಂತೂ ಹೌದು, ಆ ಕಳೆದೋದೆ ಆ ಡ್ಯಾನ್ಸ್ ಪರ್ಫಾರ್ಮೆನ್ಸು ಸೆಂಟ್ರಲ್ ಇವಾಗಲೂ ಕೂಡ ಹೆಂಗೆ ಯಾರು ಹೆಂಗೆ ಎನರ್ಜೆಟಿಕ್ ಆಗಿ ಹುಡುಗರು ಇರ್ತಾರೆ ಗೊತ್ತಾ, ನಾಚ್ಕೊಬೇಕು ಆ ಥರ ಡ್ಯಾನ್ಸ್ ಆಡ್ಕೊಂಡು ಫುಲ್ ಎನರ್ಜಿಯಲ್ಲಿ ಇದ್ರು ಅಂತೂ ನಮ್ಮ ಚಲನಚಿತ್ರ ಕ್ರಿಕೆಟ್ ಕಪ್ಪಲ್ಲಂತೂ.
ಆ್ಯಂಡ್ ನಿನ್ನೆ ಪ್ರೆಸ್ ಮೀಟಲ್ಲಿ ಸುದೀಪ್ ಸರ್ ಬಂದಿರಲಿಲ್ಲ. ರೀಸನ್ ಏನಂತಂದರೆ ಅವ್ರಿಗೆ ಹುಷಾರಿರ್ಲಿಲ್ವಂತೆ. ಸೊ ಫಸ್ಟ್ ಟೈಮ್ ಇನಾಗ್ರೇಷನ್ ಟೈಮಲ್ಲಿ ದುಬೈಗೆಲ್ಲ ಹೋಗಿ ಅಲ್ಲಿ ಇನಾಗ್ರೇಷನ್ ಎಲ್ಲ ಮಾಡ್ಕೊಬಂದರು. ಬಟ್ ನಿನ್ನೆ ನಮ್ಮ ಬ್ಯಾಂಗ್ಳೂರಲ್ಲಿ ಪ್ರೆಸ್ ಮೀಟ್ ನಡೀತು. ಆ ಪ್ರೆಸ್ ಮೀಟಲ್ಲಿ ಸುದೀಪ್ ಸರ್ ಬರ್ಲಿಕ್ಕೆ ಆಗಿಲ್ಲ. ಸೊ ರೀಸನ್ ಬಂದು ಹುಷಾರಿಲ್ಲ ಅಂತ ಹೇಳಿದ್ರಂತೆ.
ಬಟ್ ಸ್ಟಿಲ್ ಅವರಂತೂ ಎಕ್ಸೈಟ್ಮೆಂಟಲ್ಲಿ ಇದ್ದೇ ಇರ್ತಾರೆ. ಬಟ್ ಈ ಸತಿ ಏನಪ್ಪ ಅಂತಂದ್ರೆ ನಮ್ಮ ಶಿವಣ್ಣನು ಕೂಡ ಇದ್ದೇ ಇರ್ತಾರೆ ಗುರು. ನೀವು ಯಾರು ಹ್ಯಾಟ್ರಿಕ್ ನಮ್ಮ ಶಿವಣ್ಣನ ಫ್ಯಾನ್ ಆಗಿರ್ತಾರೆ, ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಯಾರು ವೆಯ್ಟ್ ಮಾಡ್ತಾ ಇದ್ದೀರಾ.
ಎಸ್,
ಸೊ ಈ ಸತಿ ನೋಡೇ ಇರ್ತೀರಾ ಸರ್, ನಮ್ಮ ಚಲನಚಿತ್ರ ಕಪ್ಪಲ್ಲಿ ಅಂತೂ ನಮ್ಮ golden star Ganesh golden arm ಅಂತಾನೆ ಹೆಸರು ತಗೊಂಡ್ಬಿಟ್ಟಿದ್ದಾರೆ ಅವರು, ಹೈಯೆಸ್ಟ್ ವಿಕೆಟ್ ಟೇಕರ್ ಅವರೇನೆ.
ಹೌದು
ಸೊ ನಮ್ಮ ಪ್ರದೀಪ್ ಅವರು ಸೂಪರಾಗಿ ಆಡ್ತಾರೆ. ಆ್ಯಂಡ್ ನಮ್ಮ ಶಿವಣ್ಣನೂ ಕೂಡ ಫೀಲ್ಡ್ಗೆ ಇಳಿಬೇಕು ಗುರು ಈ ಸತಿ, ನಾವು ನೋಡಬೇಕು, ಅಭಿಮಾನಿಗಳನ್ನ ರಂಜಿಸೋಕ್ಕೆ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ.
ಹೌದು,
ಸೊ ಇದಕ್ಕೂ ಮೊದಲಾಗಿ ಈಗ 8 ಟೀಮ್ ಇದೆ ಸ್ನೇಹಿತರೆ ಈ ಸೆಲೆಬ್ರಿಟಿ ಕ್ರಿಕೆಟ್ ಲೀಗಲ್ಲಿ. ಆ 8 ಟೀಮು ಯಾವುದಪ್ಪ ಅಂತ ನಿಮಗೆ ಮೊದಲನೇ ಹೇಳ್ತೀವಿ. ಸೊ ಮೊದಲನೇ ಟೀಮು ನಮ್ಮ ಕರ್ನಾಟಕ ಬುಲ್ಡೋಸರ್ಸು, ಅದಂತೂ ಗೊತ್ತೇ ಇದೆ.
ಬುಲ್ಡೋಜರ್ಸ್.
ಸೊ ಎರಡನೇ ಟೀಮು ಮುಂಬೈ ಹೀರೋಸ್ ಅಂತ ಒಂದು ಟೀಮ್ ಇದೆ. ಸೊ ಬಾಲಿವುಡ್ ಅವ್ರದ್ದು ಒಂದು ಟೀಮ್ ಇದೆ. ಆ್ಯಂಡ್ ಮೂರನೇದು ಬಂದ್ಬಿಟ್ಟು ಕೇರಳ ಸ್ಟ್ರೈಕರ್ಸ್ ಅಂತ ಇದೆ. ಸೊ ಕೇರಳ ಮಲಯಾಳಂ ಅವ್ರದ್ದಿದೆ.
ಸೊ ಅದು ಒಂದು ಮಲಯಾಳಂ ಅವ್ರದ್ದು.
ಆ್ಯಂಡ್ ನಮ್ಮ ಪಕ್ಕದಲ್ಲಿ ತೆಲುಗು ವಾರಿಯರ್ಸ್ ಅವ್ರದ್ದು ಇದೆ, ತೆಲುಗು ವಾರಿಯರ್ಸ್ ಅವ್ರದ್ದು ಇದೆ. ಆ್ಯಂಡ್ ತಮಿಳ್ ಬ್ಲಾಸ್ಟರ್ಸ್ ಅಂತಲೂ ಕೂಡ ಟೀಮ್ ಇದೆ. ಸೊ ನಮ್ಮ ಚೆನ್ನೈ ಬದ್ಧ ವೈರಿಗಳು ಅಂತಲೇ ಕರೀಬೋದು.
ಆ್ಯಂಡ್ ಬೆಂಗಾಲಿಂದ ಒಂದು ಟೀಮ್ ಇದೆ.
ಎಸ್, ಸೊ ಬೆಂಗಾಲ್ದೊಂದು ಟೀಮ್ ಇದೆ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಈ ಸತಿ ರೀಸೆಂಟಾಗಿ ಪಂಜಾಬ್ ಟೀಮ್ ಕೂಡ ಆ್ಯಡ್ ಆಗಿದೆ.
ಎಸ್,
ಸೊ ಅದಂತೂ ಒಂದು ಹೆಲ್ತಿ ಮೂವ್ ಅಂತಲೇ ಹೇಳ್ಬೋದು. ಪಂಜಾಬ್ ಇಂಡಸ್ಟ್ರಿನೂ ಕೂಡ ನಮ್ಮ ಇಂಡಸ್ಟ್ರಿಗೆ ಇದು ಆ್ಯಕ್ಚುಲಿ ಏನಪ್ಪ ಅಂತಂದರೆ ನಾವು ರೈವಲ್ರಿಗಿಂತ ನಮ್ಮ ಸೆಲೆಬ್ರಿಟೀಸ್ಗಳು ಅವರು ಯಾರು ಇರ್ತಾರೋ ಇಂಡಸ್ಟ್ರಿ ಸ್ವಲ್ಪ ಕ್ಲೋಸ್ ಆಗಿ ಎಷ್ಟೊಂದು ಜನಕ್ಕೆ ಚಾನ್ಸ್ ಕೂಡ ಸಿಕ್ಕಿದೆ. ಸೊ ತುಂಬ ಜನ ಪ್ಯಾನ್ ಇಂಡಿಯಾ ಅಂತ ಇವಾಗಂತೂ ಸದ್ ಮಾಡ್ತಾ ಇದೆ, ನಿಮ್ಗೆ ಗೊತ್ತೇ ಇದೆ.
ಇಲ್ಲಿ ಅಲ್ಲಿರೋ ಹೀರೋಸ್ಗಳೆಲ್ಲ ಇಲ್ಲಿ ಬಂದು ಆ್ಯಕ್ಟ್ ಮಾಡ್ಬೋದು, ಇಲ್ಲಿರೋ ಹೀರೋಸ್ಗಳು ಅಲ್ಲೂ ಕೂಡ ಆ್ಯಕ್ಟ್ ಮಾಡ್ಬೋದು.
ಅಲ್ಲೋಗಿ ಆ್ಯಕ್ಟ್ ಮಾಡ್ಬೋದು. ಎಸ್
ಡೈರೆಕ್ಟರ್ಗಳು ತುಂಬ ಜನ ಬರ್ತಾರೆ, ಪ್ರೊಡ್ಯೂಸರ್ಗಳು ಬರ್ತಾರೆ. ಸೊ ಆವಾಗ 1 to 1 interaction ಆಗುತ್ತೆ ಆ್ಯಂಡ್ ಎಲ್ಲ ಬಾಂಡಿಂಗು ಬೆಳೆಯುತ್ತೆ. ಸೊ ಫ್ರೆಂಡ್ಶಿಪ್ ಬೆಳೆಯುತ್ತೆ. ಸೊ ಅಲ್ಲಿರೋ ಹೀರೋಸ್ಗಳು ಬಂದು ಇಲ್ಲೂ ಆ್ಯಕ್ಟ್ ಮಾಡ್ತಾರೆ, ಇಲ್ಲಿರೋ ಹೀರೋಸ್ಗಳು ಅಲ್ಲೂ ಕೂಡ ಆ್ಯಕ್ಟ್ ಮಾಡ್ತಾರೆ. ಸೊ ಆವಾಗ ಇಂಡಿಯನ್ ಸಿನಿಮಾ ಡೆವಲಪ್ ಆಗುತ್ತೆ. ಆವಾಗ ಬೇರೆ ದೇಶಕ್ಕೂ ನಾವು ನಮ್ಮ ಇಂಡಿಯನ್ ಸಿನಿಮಾ ಏನು ಅಂತ ತೋರಿಸ್ಕೊಡ್ಬೋದು.
ಎಸ್, ಸೊ ಸ್ನೇಹಿತರೆ, ನಮಗಂತೂ ಫುಲ್ ಖುಷಿಯಲ್ಲಿದ್ದೀವಿ ಹೆಂಗೋ ಇದು ಒಂದು ಸ್ಟಾರ್ಟ್ ಆಗ್ತಾಯಿದೆ ಅಂತ. ಸೊ ಆ್ಯಂಡ್ ಇದರಲ್ಲಿ ನಮ್ಮ ಕರ್ನಾಟಕ ಬುಲ್ಡೋಸರ್ ಟೀಮಲ್ಲಿ ಯಾರಪ್ಪ ಮೇಯ್ನ್ ಆಗಿರೋದು ಅಂತಂದರೆ, ಸೊ ನಿಮಗೆ ಗೊತ್ತೇ ಇದೆ ಕಿಚ್ಚ ಸುದೀಪ್ ಸರು. ನಮ್ಮ ಸುದೀಪ್ ಸರ್ ಏನು ಕ್ಯಾಪ್ಟನ್ ಇಲ್ಲ, ಯಾಕಂತಂದರೆ ಲಾಸ್ಟ್ ಇಯರ್ ಕೂಡ ಕ್ಯಾಪ್ಟನ್ ಅವ್ರು ಆಗಿಲ್ಲ, ಪ್ರದೀಪ್ ಅವ್ರನ್ನೇ ಕಳಿಸಿದ್ರು. Because ಅವ್ರಿಗೆ ಸ್ವಲ್ಪ ಏಜ್ ಆಗ್ತದೆ, ಫಿಟ್ ಆಗಿದ್ದಾರೆ, ಏಜ್ ಆಗ್ತಿದ್ದಾರೆ ಅಂದರೆ, ಬಟ್ ಸ್ಟಿಲ್ ಒಂದು ಅವ್ರ ಬಾಡಿನೂ ಸಪೋರ್ಟ್ ಕೊಡಬೇಕಲ್ವಾ. ಸೊ ಅದಕ್ಕೋಸ್ಕರ ಅವ್ರು ಕ್ಯಾಪ್ಟನ್ಸಿಂದ ಕೆಳಗಡೆ ಇಳಿದಿದ್ದಾರೆ. ಬಟ್ ಸ್ಟಿಲ್ ಅವರೇ ಕಿಂಗ್ ಮೇಕರ್ ಅವರು, ಏನೇ ಡಿಸಿಷನ್ ಬಂದಂದ್ರು ಅವರೇ ಮಾಡ್ತಾ ಇರ್ತಾರೆ. ಪ್ರದೀಪ್ ಅವ್ರನ್ನ ಈ ಸತಿ ಕ್ಯಾಪ್ಟನ್ ಆಗಿ ನಿಲ್ಲಿಸಿದ್ದಾರೆ. ಸೊ ಲಾಸ್ಟ್ ಟೈಮ್ ಕೂಡ ಪ್ರದೀಪ್ ಅವರೇ ಆಗಿದ್ರು ಆ್ಯಂಡ್ ಈ ಸತಿನೂ ಕೂಡ ಪ್ರದೀಪ್ ಅವರೇ ನಿಂತ್ಕೊತಾ ಇದ್ದಾರೆ. ಆ್ಯಂಡ್ ಇನ್ನೊಂದು ಎಕ್ಸೈಟ್ಮೆಂಟ್ ಏನಪ್ಪಾ ಅಂತಂದರೆ ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಇರ್ತಾರೆ, ನಮ್ಮ ಶಿವಣ್ಣನೂ ಕೂಡ ಜಾಯ್ನ್ ಆಗ್ತಾ ಇದ್ದಾರೆ ಟೀಮ್ಗೆ. And one more player Rajeev, ನಿಮ್ಗೆ ಗೊತ್ತೇ ಇದೆ, Rajeev ಅವರಂತೂ ಸೂಪರ್ ಪ್ಲೇಯರ್ ಗುರು.
ಆ್ಯಂಡ್ ಪೆಟ್ರೋಲ್ ಪ್ರಸನ್ನ ಅವ್ರು ಕೂಡ ಇದ್ದಾರೆ. ನನ್ನ ಹೆಸರು ಪ್ರಸನ್ನ, ಅಂದರೆ ನಾನಲ್ಲ, ತುಂಬ ಸಿನಿಮಾಗಳಲ್ಲಿ ಮಾಡಿದ್ದಾರೆ, ಗೊತ್ತೇ ಇರುತ್ತೆ ನಿಮಗೆ.
Yes, so petrol Prasanna.
ಅವರು ಕೂಡ ಆಡ್ತಾ ಇದ್ದಾರೆ ಅಲ್ಲಿ.
Yes, and ತುಂಬ ಜನದ ಹೆಸರಿದೆ, ಡಾರ್ಲಿಂಗ್, ನವೀನ್ ಕೃಷ್ಣ. ನಿಮ್ಗೆ ಹೇಳ್ತೀನಿ, ಒಂದು ಟೀಮ್ ಇವಾಗ ಫಾರ್ಮೇಷನ್ ಆಗಿದೆ. ಸೊ ಮೊದಲನೇದಾಗಿ ಸುನಿಲ್ ರಾವ್ ಅವರು ಇದ್ದೇ ಇರ್ತಾರೆ. ಎಕ್ಸ್ಕ್ಯೂಸ್ ಮೀ ಸುನಿಲ್ ರಾವ್, ನಿಮ್ಗೆ ಗೊತ್ತೇ ಇರುತ್ತೆ so ಯಾರು ಅಂತ.
Yes
ಆ್ಯಂಡ್ ನಮ್ಮ ಶಿವರಾಜ್ ಕುಮಾರ್ ಅವರು ಇದ್ದಾರೆ, ಆ್ಯಂಡ್ kichcha sudeep ಸರ್, ಗಣೇಶ್ ಅವರಿದ್ದಾರೆ, rajeev ಅವರಿದ್ದಾರೆ, ಆ್ಯಂಡ್ ಅರ್ಜುನ್ ಯೋಗಿ ಅಂತ, ಕೃಷ್ಣ. ಸೊ ಕೃಷ್ಣ ಅಂದರೆ ಡಾರ್ಲಿಂಗ್ ಕೃಷ್ಣ ಅವರಿದ್ದಾರೆ, Saurav Lokesh ಅವರಿದ್ದಾರೆ, ಚಂದನ್ ಅವರಿದ್ದಾರೆ.
yes
ಸೊ ಚಂದನ್ ಅವ್ರು ಯಾರು ಅಂತ ಕೇಳಿದ್ರೆ ಪ್ರೇಮ ಬರಹ ನಿಮ್ಗೆ ಗೊತ್ತೇ ಇದೆ. ಸೊ ನಮ್ಮ ಅರ್ಜುನ್ ಸರ್ಜಾ ಅವ್ರ ಮಗಳು ನಟಿಸಿದಂತಹ ಮೂವಿಲಿ ಅವರು ಕೂಡ ಹೀರೋ, ಅವರೇ ಕಮ್ ಪ್ರೊಡ್ಯೂಸರ್ ಕಮ್ ಡೈರೆಕ್ಟರ್ ಕೂಡ ಆಗಿದ್ರು ನಮ್ಮ ಅರ್ಜುನ್ ಸರ್ಜಾ ಅವರು. ಸೊ ಅವರಿದ್ದಾರೆ. ಆ್ಯಂಡ್ ನಿರೂಪ್ ಭಂಡಾರಿ ಅವರಿದ್ದಾರೆ. ಆ್ಯಂಡ್ ಇನ್ನೊಂದು ಯಾರಪ್ಪ, ನಮ್ಮ JK Jairam Karthik ಅವರಿದ್ದಾರೆ.
Jairam Karthik. Yes
S. And ನಮ್ಮ ನಂದೋ ಕಿಶೋರ್ ಅವರಿದ್ದಾರೆ. ಸೊ ನಂದ ಕಿಶೋರ್ ಅವರು ರನ್ನ ಫಿಲಮ್ ಡೈರೆಕ್ಟ್ರು, ಅವ್ರು ನಿಮ್ಗೆ ಗೊತ್ತೇ ಇರುತ್ತೆ. ಆ್ಯಂಡ್ ನಮ್ಮ ತರುಣ್ ಸುಧೀರ್ ಅವರ ಅಣ್ಣನೂ ಕೂಡ ಹೌದು.
yes
so ಆಮೇಲೆ ಸಾಗರ್ ಗೌಡ ಅಂತ ಒಬ್ರು ಇದ್ದಾರೆ, ಆ್ಯಂಡ್ ಪೆಟ್ರೋಲ್ ಪ್ರಸನ್ನ ಅವರಿದ್ದಾರೆ. ಸೊ ಇಷ್ಟು ನಮ್ಮ ಸ್ಕ್ವಾಡಲ್ಲಿ ಇವಾಗ ಪ್ರೆಸೆಂಟಲ್ಲಿ ಇರೋದು. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಡಿ ಬಾಸ್ನ ಕರ್ಸ್ಬೋದಾ ಅಂತ ಇದೆ ಒಂದು ಬಸ್ ಇದೆ.
yes
ಯಾಕಂತಂದರೆ ನಿನ್ನೆ ಪ್ರೆಸ್ ಮೀಟಲ್ಲಿ ಅಶೋಕ್ ಖೇಣಿ ಅವರು
Ashok Kheni ಅವರು ಹೇಳ್ತಾ ಇದ್ರು, ಸೊ ಡಿ ಬಾಸ್ ಅವ್ರನ್ನೂ ಕರೆಸ್ತೀವಿ ಈ ಸೀಸನ್ಗೆ ಅಂತ. ದಚ್ಚು ಕಿಚ್ಚ ಅವ್ರು ಇಬ್ಬರು ಸೇರ್ಕೊಂಡ್ರೆ ಒಳ್ಳೆ ಮಜಾ ಇರುತ್ತೆ. ಸೊ ಫ್ಯಾನ್ಸ್ಗಳು ಕಾಯ್ತಾ ಇದ್ದೀರಾ, ಎಷ್ಟು ಕಾಯ್ತಾ ಇದ್ದೀನಿ ಅಂತ ದಯವಿಟ್ಟು ಕಾಮೆಂಟ್ ಸೆಕ್ಷನ್ ಮೆನ್ಷನ್ ಮಾಡಿ. ಯಾರು ಎಷ್ಟು ಜನ ಕಾಯ್ತಾ ಇದ್ದೀರಾ ನೋಡೋಣ.
ಫ್ಯಾನ್ಸ್ ಅಷ್ಟೇ ಅಲ್ಲ, ನಾನಂತೂ ಈಗಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ. ಹೇಗಾದರೂ ಮಾಡಿ ದಚ್ಚು ಕಿಚ್ಚು ಏನಾದರೂ ಮತ್ತೆ ಒಂದಾಗ್ಬಿಟ್ರೆ ಸೊ ಅದರಷ್ಟು ಹಬ್ಬರ ಅಂತ ಹಬ್ಬ ಮಾಡ್ಬಿಡೋದು, ಎಲ್ಲರೂ ಫ್ಯಾನ್ಸ್ ಎಲ್ಲ ಸೇರ್ಕೊಂಡು ಹಬ್ಬ ಮಾಡಕ್ಕೆ ಬಿಡ್ತಾರೆ ಗುರು.
ಎಸ್, ಅಬ್ಬರ.
ಅದರಲ್ಲಿ ಹಂಗೆ ಫ್ರೆಂಡ್ಶಿಪ್ ಬೆಳ್ಕೊಂಡು ಒಂದು ಮೂವಿನೂ ಕೂಡ ಬಂದ್ಬಿಟ್ರೆ ಅಂತೂ ಹಬ್ಬ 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 ಹಬ್ಬ. ಸೊ ಸ್ಯಾಂಡಲ್ವುಡ್ಗೆ ಒಂಥರ ಕಳೆ ಬರುತ್ತೆ ಅಂತಲೇ ಹೇಳ್ಬೋದು.
ಎಸ್.
ಸೊ ಗೈಸ್, ಈಗ ಅಲ್ಲಿ ನಾನಂತೂ 23 ಫೆಬ್ರವರಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ನೀವೇನಾದರೂ celebrity cricket league ಯಾರನ್ನ ನಿಮಗೆ ತುಂಬ ಇಷ್ಟ, ನಿಮ್ಮ ಕರೆಂಟ್ ಪ್ಲೇಯರ್ ಯಾರು ನಿಮ್ಗೆ ತುಂಬ ಇಷ್ಟ ಆಗ್ತಾರೆ ಅವ್ರನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಈ ವಿಡಿಯೋನ ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇರೋ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ವೀಡಿಯೋಗಾಗಿ ವೆಯ್ಟ್ ಮಾಡ್ತಾರೆ. Until then keep supporting us. Thank you so much for watching video and bye.